Hey guys, good morning ಎಲ್ಲರಿಗೂ. ಇವತ್ತು ನಾನು ನಮ್ಮ ಬೆಳಗಾವಿ ಒಳಗೆ ರಾಮಕೃಷ್ಣ ಆಶ್ರಮ ಮಿಷನ್ ಅಂತ ಅದ, ಅಲ್ಲಿ ಹೋಗತ್ತೀನಿ. ಆ, ಮಸ್ತ್ ಅದ. ಆ, ನಿಮಗೂ ತೋರಿಸ್ತೀನಿ ಹೆಂಗದ ಅಂತ ಅಲ್ಲಿ. ಬರ್ರಿ ಹೋಗುನು. ಇದಿರೋದ ಕೋರ್ಟ್ ಏರಿಯಾ, ಕಿಲ್ಲಾ ಕಡೆ. ಆ, ಇದೆಲ್ಲ ಮಿಲಿಟರಿ ಏರಿಯಾನ ಮೇನ್. ಹಂಗ ನೋಡ್ರಿ ಮಿಲಿಟರಿ ಬೇಸ್ ಅಂತ ಹೇಳ್ಬಹುದು. ಬಟ್ ಸ್ಟಾರ್ಟ್ ಮಾಡ್ತೀನಿ ವಿಡಿಯೋ. ಇಲ್ಲಿಂತ್ರನ ಸ್ಟಾರ್ಟ್ ಮೇನ್ ಅಂದ್ರ ಅಂದ್ರ ರಾಮಕೃಷ್ಣ ಆಶ್ರಮ ಹೋಗಾಕ ಬೇರೆ ಬೇರೆ ವೇ ಅದಾವು, ಬಟ್ ನಾವ್ ಇಲ್ಲಿಂತ್ರ ಹೋಗುನು. I think entrance Durga Mata ಗುಡಿ ಅದ. ಇದು ರಾಮ್ಪಾಟ್ ರೋಡ್ ಅಂತ ಏನದಲ್ಲ, ಈ ರೋಡ್ಲೇನ ನಾವು ಹೋಗ್ಬೇಕೀಗ. ಭಾಳ ಏನ್ ದೂರ ಇಲ್ಲ, ಒಂದ್ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಹಾದಿ ಅಷ್ಟೇ ಅದು. ಇಲ್ಲೆಲ್ಲ ಆಲ್ಮೋಸ್ಟ್ ದೊಡ್ಡ ದೊಡ್ಡ ಆಫೀಸರ್ಸ್ ಅದು ಇರ್ತಾರು. ರೋಡ್ ಅಂತೂ ಎಲ್ಲ ಚಲೋ ಅದ ಈ ಕಡೆ. ಹಾ, ಮಸ್ತ್ ಅದ. ಇಲ್ಲಿ ರಾಮಕೃಷ್ಣ ಆಶ್ರಮ ಹೋಗೋದ್ ಮುಂದ ಆ, ಒಂದ್ ಇನ್ಫಾರ್ಮೇಶನ್ ಕೊಡ್ಬೇಕು. ಏನಂದ್ರ ಇಲ್ಲಿ ಬಡವರ ಸಂಬಂಧ ಫ್ರೀ ಆಗಿ ಆ, ಉಚಿತ ಪರಿ ಮೋತಿ ಬಿಂದು ಅಂತಾರ, ತಪಾಸಣೆ ಮತ್ತ ಶಸ್ತ್ರಕ್ರಿಯೆ ಉಚಿತವಾಗ್ಯದ. ಯಾರಿಗಾದ್ರೂ ಇದು ಯೂಸ್ಫುಲ್ ಆಗ್ತಿರ ಅವ್ರಿಗೆ ವಿಡಿಯೋನ ತಲುಪ್ಸ್ರಿ ಅಂತ ಹೇಳ್ತೀನಿ. ಇಲ್ಲಿ ಅಡ್ರೆಸ್ ಅದ ನೋಡ್ರಿ. ತಪಾಸಣೆ ಬುಧವಾರ ಮತ್ತು ಗುರುವಾರ. ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ eight one nine seven three seven four eight zero eight. ಇದ ಶಾರದಾ ನೇತ್ರಾಲಯ ಅಂತ ಅದು, ಧರ್ಮಾತ್ಮ ನೇತ್ರ ಚಿಕಿತ್ಸಾಲಯ. ಯಾರಿಗ್ರೆ ಇದು ಯೂಸ್ ಆಗ್ತಿರೋ ಅವ್ರಿಗೆ ಇದನ್ನ ವಿಡಿಯೋ ಸೆಂಡ್ ಮಾಡ್ರಿ, ಹೆಲ್ಪ್ ಮಾಡ್ರಿ. ಬಟ್ ನಾ ಮುಂದೆ ಹೋಗೋಣ. ಬಂದ ಬಿಟ್ಟು ನೋಡ್ರಿ ಆ, ರಾಮಕೃಷ್ಣ ಮಿಷನ್ ಆಶ್ರಮಕ್ಕ. ಟೈಮಿಂಗ್ ಬೆಳಗ್ಗೆ ಐದೂವರೆಯಿಂದ ಒಂಬತ್ತು, ಬೆಳಗ್ಗೆ ಐದೂವರೆ ಸ್ಟಾರ್ಟ್ ಆಗ್ತದ, ಹನ್ನೆರಡು ಗಂಟೆ ಬಂದ್ ಆಗ್ತದ. ಆಮೇಲೆ ನಾಲ್ಕೂವರೆಯಿಂದ ಸಂಜೆ ನಾಲ್ಕೂವರೆಯಿಂದ ಎಂಟು ಗಂಟೆ ತನಕ ಸ್ಟಾರ್ಟ್ ಇರ್ತದ. ಬರ್ರಿ.
ಇಲ್ಲಿಂತ್ರ ಒಂದ್ ವ್ಯೂ ನೋಡ್ರಿ. ಇದೇನ್ ಮೇನ್ ಕಾಣಿಸ್ತದಲ್ಲ, ಇಲ್ಲೇ ಮೇನ್ ಗುಡಿ. ಇಲ್ಲೇ ಆ ವಿವೇಕಾನಂದರು ಬಂದ್ ಇದ್ರತ್ತ ಅದ ನಂಗ್ ಪಕ್ಕಾ ಗೊತ್ತಿಲ್ಲ, ಈಗ ಹೋಗಿ ಕನ್ಫರ್ಮ್ ಮಾಡ್ಕೋತೀನಿ. ಆ, ಅದ್ರ ಹಿಂದ ಒಂದ್ ಏನಂತಾರು ಹಿಂಗ್ ಮಂಟಪ ತರ ಅದ, ಅಲ್ಲೇ ಕ್ಲಾಸಸ್ಗಳು ನಡೀತಾವು. ಒಳ ಹೋಗೋಣ ಬರ್ರಿ, ನಿಮ್ಗೆಲ್ಲಾ ತೋರಿಸ್ತೀನಿ. ಬಾಯ್. ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ಬೆಳಗ್ಗೆ ಐದೂವರೆಯಿಂದ ಹನ್ನೆರಡು ಗಂಟೆ, ಆಮೇಲೆ ನಾಲ್ಕು ಗಂಟೆ ಸಂಜೆ, ನಾನು ನಾಲ್ಕೂವರೆ ಅಂತ ಅನ್ಕೋತೀನಿ, ನಾಲ್ಕರಿಂದ ಎಂಟು ಗಂಟೆ ತನಕ ಓಪನ್ ಇರ್ತದ. ಸ್ವಾಮಿ ವಿವೇಕಾನಂದರು ಭಾರತದ ಮಹಾನ್ ತತ್ವಜ್ಞಾನಿ, ಯುವಶಕ್ತಿಗೆ ಪ್ರೇರಣೆಯಾದ ಮಹಾಪುರುಷರು. ಅವರ ಜನನ ಹದಿನೆಂಟುನೂರ ಅರವತ್ಮೂರರ ಜನವರಿ ಹನ್ನೆರಡರಂದು ಕೋಲ್ಕತ್ತಾದಲ್ಲಿ ನರೇಂದ್ರನಾಥ ದತ್ತ ಎಂದು ಜನಿಸಿದರು. ಬಾಲ್ಯದಿಂದಲೇ ಅವರ ಬುದ್ಧಿವಂತಿಕೆ, ಧೈರ್ಯ ಮತ್ತು ಸತ್ಯಾನ್ವೇಷಣೆಯಲ್ಲಿ ಪ್ರಸಿದ್ಧರಾಗಿದ್ದರು. ಶ್ರೀರಾಮಕೃಷ್ಣ ಪರಮಹಂಸರ ಶಿಷ್ಯರಾಗಿದ್ದ ಸ್ವಾಮಿ ವಿವೇಕಾನಂದರು ವೇದಾಂತ ತತ್ವವನ್ನು ಜಗತ್ತಿಗೆ ಪರಿಚಯಿಸಿದರು. ಹದಿನೆಂಟುನೂರ ತೊಂಬತ್ಮೂರರಲ್ಲಿ ಅಮೆರಿಕದ ಚಿಕಾಗೋದಲ್ಲಿ ನಡೆದ ಧರ್ಮ ಸಮ್ಮೇಳನದಲ್ಲಿ ಅವರು ನೀಡಿದ ಭಾಷಣವು ಜಗತ್ತಿನ ಗಮನ ಸೆಳೆಯಿತು. ಸಹೋದರರೇ ಮತ್ತು ಸಹೋದರಿಯರೇ ಎಂಬ ಮಾತಿನಿಂದ ಪ್ರಾರಂಭವಾದ ಅವರ ಭಾಷಣ ಮಾನವ ಸೌಹಾರ್ದತೆ, ಧರ್ಮ ಸಹಿಷ್ಣುತೆ ಮತ್ತು ಏಕತೆಯ ಸಂದೇಶ ನೀಡಿತು. ಈ ಭಾಷಣದಿಂದ ಭಾರತಕ್ಕೆ ಜಾಗತಿಕ ಗೌರವ ದೊರೆಯಿತು. ಸ್ವಾಮಿ ವಿವೇಕಾನಂದರು ಶಿಕ್ಷಣವನ್ನು ವ್ಯಕ್ತಿತ್ವ ನಿರ್ಮಾಣದ ಸಾಧನವೆಂದು ನಂಬಿದರು. ಬಡವರ ಸೇವೆಯೇ ದೇವರ ಸೇವೆ ಎಂದು ತಿಳಿಸಿದರು. ಹದಿನೆಂಟುನೂರ ತೊಂಬತ್ತೇಳರಲ್ಲಿ ರಾಮಕೃಷ್ಣ ಮಠ ಮತ್ತು ರಾಮಕೃಷ್ಣ ಮಿಷನ್ ಸ್ಥಾಪಿಸಿ ಸಮಾಜ ಸೇವೆಗೆ ದಾರಿ ತೋರಿಸಿದರು. ಇನ್ನು ಸ್ವಾಮಿ ವಿವೇಕಾನಂದರು ಹತ್ತೊಂಬತ್ತು ನೂರ ಎರಡರಲ್ಲಿ ನಿಧನರಾದರು. ಅವರ ಚಿಂತನೆಗಳು ಇಂದಿಗೂ ನಮ್ಮನ್ನು ಪ್ರೇರೇಪಿಸುತ್ತವೆ. ಇಲ್ಲಿ ಎವ್ರಿ ಸಂಡೇ ಫ್ರೀ ಕ್ಲಾಸ್ ಬಿ ತಗೋತಾರು. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದಂದ್ರ ಬಂದ್ ಸೇರ್ಕೋಬಹುದು. ಮೇಲ್ಗಡೆ ಹೋಗೋಣ ಬರ್ರಿ ಈಗ. ಸೊ ಒಳಗಡೆ ಒಳಗಡೆ ವಿಡಿಯೋ ಮತ್ತು ಫೋಟೋಗ್ರಫಿ ಅಲೌಡ್ ಇಲ್ಲ. ಸೊ ಇಲ್ಲಿಂದ ತೋರಿಸ್ತೀನಿ. ಸ್ವಾಮಿ ವಿವೇಕಾನಂದ ಅವರ ಏನ್ ಬೆಳಗಾವಿ ಭೇಟಿ ಕೊಟ್ಟಿರಲ್ಲ, ಅಲ್ಲಿ ಎರಡು ಸ್ಥಳದಾಗ ಅವರ ಸ್ಟೇ ಆಗಿದ್ರು. ಫಸ್ಟ್ ಒಂದ್ ಬಂದ್ಬಿಟ್ಟು ಇದು. ಇಲ್ಲಿ ಬತ್ತಂದ್ರ ಇದು ಆ, ಶ್ರೀ ಸದಾಶಿವ ಭಾಟೆ ಅವರ ಮನೆಯಲ್ಲಿ ತಂಗಿದ್ದರು. ಇದಿರೋದ ಇದೇನ್ ಮನಿ ನೋಡೋದಿಲ್ಲ, ಆ, ಇದಿರೋದಲ್ಲಿ ಮಾರ್ಕೆಟ್ ಕಡೆ ಅದ. ಮಾರ್ಕೆಟ್ ಅದಲ್ಲ, ಅಲ್ಲಿ ಒಳಗಡೆ ಮನಿ ಅದ. ಅಲ್ಲಿ ನಾ ಒಂದ್ಸಲ ಹೋಗಿ ಬಂದೀನಿ. ಅಲ್ಲಿ ಸ್ವಾಮಿ ವಿವೇಕಾನಂದ ಅವ್ರ ಏನ್ ಅವ್ರ ಡ್ರೆಸ್ ಹಾಕೊಂಡಿದ್ರಲ್ಲ, ಅವು ಅಲ್ಲಿ ಇಟ್ಟಿದ್ದಾರು. ಅವ್ರ ಏನೇನ್ ವಸ್ತು ಯೂಸ್ ಮಾಡಿದ್ರು ಅವು ಅಲ್ಲಿ ಅದಾವು. ಇಲ್ಲಿ ಕೊಟ್ಟಾರ ನೋಡ್ರಿ ಇನ್ಫಾರ್ಮೇಶನ್. ಸ್ವಾಮಿ ವಿವೇಕಾನಂದರು ಹದಿನೆಂಟುನೂರ ತೊಂಬತ್ತೆರಡರಲ್ಲಿ ಬೆಳಗಾವಿಗೆ ಭೇಟಿ ನೀಡಿದರು. ಮೊದಲ ಮೂರು ದಿನ ಅಂದರೆ ಅಕ್ಟೋಬರ್ ಹದಿನಾರರಿಂದ ಹದಿನೆಂಟರವರೆಗೆ ಶ್ರೀ ಸದಾಶಿವ ಭಾಟೆಯವರ ಮನೆಯಲ್ಲಿ ತಂಗಿದ್ದರು. ಅದ್ ಆದ ಕೂಡಲೇ ನೆಕ್ಸ್ಟ್ ಒಂಬತ್ತು ದಿನ ಸ್ವಾಮಿ ವಿವೇಕಾನಂದರು ಇಲ್ಲಿ ಸ್ಟೇ ಇದ್ರು. Swami Vivekananda stayed here for nine days, October nineteen to twenty seven in the year of eighteen ninety two. But ನಿಮಗೆ ಒಳಗೆ ತೋರಿಸ್ತೀನಿ. ಇದ್ರೊಳಗೆ ಎಲ್ಲ ಇನ್ಫಾರ್ಮೇಶನ್ ಕೊಟ್ಟೆ ಅಂತ ನಾನು ಅನ್ಕೋತೀನಿ. ಹೆಂಗ ಅನಿಸ್ತು ರಾಮಕೃಷ್ಣ ಆಶ್ರಮ್ ನೋಡಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ಇನ್ನೆರಡು ಪ್ಲೇಸ್ ಅದಾವು. ಇಲ್ಲೇ ಮುಂದೆ ಹೋದ್ರ ಏನಿದ್ ರಾಮಕೃಷ್ಣ ಆಶ್ರಮ್ ಗುಡಿದ ಏನ್ ರಸ್ತೆ ಅದಲ್ಲ, ಹಂಗ ಹೋದ್ರ ಇನ್ನೂ ಎರಡ್ ಪ್ಲೇಸ್ ಅದಾವು. ಬಟ್ ನಿಮಗೆ ತೋರಿಸ್ತೀನಿ. ಒಂದಿರೋದ ಕಮಲ್ ಬಸದಿ ಅಂತ, ಇನ್ನೊಂದ್ ಹೆಸರು ನಂಗೆ ನೆನಪು ಬರವತ್ತು, ಅಲ್ಲೇ ಹೋಗಿ ಹೋದನ್ ಬರ್ರಿ. ದೂರ ಏನಿಲ್ಲ, ಬರೇ ಒಂದ್ ನೂರ್ ಮೀಟರ್ ಇನ್ನೊಂದ್ ಇನ್ನೂರ್ ಮೀಟರ್ ಅಷ್ಟ್ರೊಳಗ ಅದ. ನನಗೆ ಇಲ್ಲಿ ಬರೋ ಬೋರ್ಡ ಅನ್ಸೋದು ಬಾಜುಕ ಇಲ್ಲಿ ಒಳಗದ. ಏನ್ ರಾಮಕೃಷ್ಣ ಆಶ್ರಮ ಮುಗೀತ್ಲ, ಅದ್ರ ಬಾಜುಕ ಒಂದ್ ಸ್ಕೂಲ್ ಬಾಜುಕ ಅದ. ನಿಮಗ್ ಬರ್ರಿ ತೋರಿಸ್ತೇನೆ. ಇದ ಕಮಲ್ ಬಸದಿ. ಇದು ಬಂದ್ಬಿಟ್ಟ ಜೈನ್ ದೇವಾಲಯ. ಶ್ರೀ ನೇಮಿನಾಥ ತೀರ್ಥಂಕರ ಬಸದಿಯು ಕ್ರಿಸ್ತಶಕ ಹನ್ನೆರಡು ನೂರ ನಾಲ್ಕರಲ್ಲಿ ರಟ್ಟದ ದೊರೆಯಾದ ನಾಲ್ಕನೆಯ ಕರ್ತವೀರ್ಯನ ಮಹಾಮಂತ್ರಿಯಾದ ಬೀಜನ ಅಥವಾ ಬಿಜ್ಜಿರಾಯನು ಶ್ರೀ ಶುಭಚಂದ್ರ ಭಟ್ಟಾರಕ ದೇವರಿಂದ ಪ್ರಭಾವಿತಗೊಂಡು ನಿರ್ಮಿಸಿದನು. ಬಾಲಚಂದ್ರದೇವರಿಂದ ರಚಿತವಾದ ಆ, ಸದ್ಯ ಲಂಡನ್ನ ಬ್ರಿಟಿಷ್ ಮ್ಯೂಸಿಯಂನಲ್ಲಿರುವ ಎರಡು ಶಾಸನಗಳು ಈ ಎರಡು ಬಸದಿಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಒದಗಿಸುತ್ತವೆ.
ರಂಗಮಂಟಪದ ಮೇಲ್ಛಾವಣಿಯು ಕಮಲದಳದಿಂದ ಅಲಂಕೃತವಾಗಿರುವುದರಿಂದ ಇದನ್ನು ಕಮಲ ಬಸದಿ ಎನ್ನುತ್ತಾರೆ. ಒಂದ್ ಹೆಮ್ಮೆ ಪಡೋ ವಿಷಯ ಅಂದ್ರ ಇದನ್ನ ಕಟ್ಟಿರೋದ ನಮ್ ಕನ್ನಡಿಗರ ರಾಜರು. ಆ ನೀವೆಲ್ಲೇ ಹೋದ್ರು ಅತಿ ಹೆಚ್ಚು ಕಾಣ್ ಬರೋ ವಾಸ್ತುಶಿಲ್ಪಗಳು ಏನಿರ್ತಾವಲ್ಲ ಅವೆಲ್ಲ ಕಟ್ಟಿರೋದ ನಮ್ ಕನ್ನಡಿಗರ ರಾಜರು. ನಾವ್ ಯಾವಾಗ್ಲೂ ಅವ್ರಿಗೆ ಪ್ರೌಡ್ ಆಗಿರ್ಬೇಕು. ಈ ಮಂಟಪವು ಕ್ರಿಸ್ತ ಶಕ ಹತ್ತೊಂಬತ್ ನೂರ ತೊಂಬತ್ತಾರರಲ್ಲಿ ಪುರಾತತ್ವ ಇಲಾಖೆಯಿಂದ ಪುನಃಸ್ಥಾಪನೆಗೊಂಡಿತು. ಶ್ರೀ ನೇಮಿನಾಥ ತೀರ್ಥಂಕರರ ಮೂರ್ತಿಯ ಪ್ರಭಾವಳಿ ಕಲ್ಪವೃಕ್ಷವಾಗಿದೆ. ಬಟ್ ಇದ್ರ ಮೇಲಿಂದ ಕೆತ್ತನೆ ನೋಡ್ಬೋದು ಎಷ್ಟು ಮಸ್ತ್ ಮಾಡಿದಾರಂತ. ಗೊತ್ತಿಲ್ಲ ಇವಿನ ಎಷ್ಟು ವರ್ಷ ಗಟ್ಟಿ ಇರ್ತಾವತ್ತ. ಬಟ್ ಗೌರ್ಮೆಂಟ್ ಎಲ್ಲ ಉಳ್ಸ್ಕೊಂಡ್ ಹೋಗ್ಬೇಕಾಗ್ತದ, ಸ್ವಲ್ಪ ನಾವು ಇದು ಮಾಡ್ಬೇಕಾಗ್ತದ. ಇಲ್ಲೆಲ್ಲಾ ಮೂರ್ತಿಗಳು ಅದಾವ, ಒಡೆದಿದ್ದು ಎಲ್ಲ ಇಟ್ಟಾರ ಇಲ್ಲಿ. ಲಾಸ್ಟ್ಲಿ ನಾ ಹೇಳೋದೊಂದು ಇಷ್ಟ, ನೀವು ಬಂದು ನೋಡ್ರಿ ಹೆಂಗ ಅನಿಸ್ತದ ಕಮೆಂಟ್ ಮಾಡಿ ಹೇಳ್ರಿ, ವಿಡಿಯೋ ಹೆಂಗದ ಹೇಳ್ರಿ. ಹ್ಮ್ ಮೋಸ್ಟ್ಲಿ ವಿಡಿಯೋ ಭಾಳ ಶಾರ್ಟ್ ಆಗ್ತದ ಅನ್ಕೋತೀನಿ, ಬಟ್ ಇರ್ಲಿ, ಎಲ್ಲಾರು ವಿಡಿಯೋ ಎಂಜಾಯ್ ಮಾಡೋದು ಎಲ್ಲಾರು ವಿಡಿಯೋ ಎಂಜಾಯ್ ಮಾಡ್ಯಾರ ಅನ್ಕೋತೀನಿ. Thank you so much, have a good day.